Audio Jungle.
ಮನುಷ್ಯನ ಶಾರೀರಿಕ ಹಾಗೂ ಸದೃಢತೆಗೆ ಯೋಗ ಒಂದು ದಿವ್ಯ ಔಷಧವಾಗಿರುವುದರಿಂದ ಪ್ರತಿನಿತ್ಯ ಕೆಲ ಸಮಯ ಯೋಗಾಭ್ಯಾಸ ಮಾಡಲು ಮುಂದಾಗಿ ಎಂದು ಯೋಗ ಗುರು ಚೇತನ್ ಗುರೂಜಿ ಮಕ್ಕಳಿಗೆ ತಿಳಿಮಾತು ಹೇಳಿದ್ದಾರೆ.
Keep your hand on your lap. Properly keep your hands.
ನಗರದ ಸಮೀಪ ಸತ್ಯಮಂಗಳದಲ್ಲಿರುವ ಪ್ರತಿಷ್ಠಿತ ಟೈಮ್ಸ್ ಗುರುಕುಲ ಸಿಬಿಎಸ್ಇ ಶಾಲೆಯಲ್ಲಿ ಹತ್ತನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸರ್ವ ರೋಗವನ್ನು ಯೋಗಾಭ್ಯಾಸದ ಮೂಲಕ ಶಮನಗೊಳಿಸಬಹುದಾಗಿದೆ, ಮಕ್ಕಳ ಏಕಾಗ್ರತೆಗೆ ಹಾಗೂ ವಿಕಸನಕ್ಕೆ ಅನುಕೂಲವಾಗಿದೆ ಎಂದು ಸಲಹೆ ನೀಡಿ ಮಕ್ಕಳಿಗೆ ಹಲವಾರು ಯೋಗಾಸನಗಳನ್ನು ಇದೇ ವೇಳೆ ಹೇಳಿಕೊಟ್ಟರು. ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಹಾಸನ ಆಕಾಶವಾಣಿ ಮುಖ್ಯಸ್ಥರಾದ ವಿಜಯ್ ಅಂಗಡಿ ಮಾತನಾಡಿ, ಮಕ್ಕಳು ಬೆಳಿಗ್ಗೆ ಆರು ಗಂಟೆಗೆ ಹಾಸಿಗೆಯಿಂದ ಎದ್ದು ಆ ದಿನದ ಎಲ್ಲ ಕಾರ್ಯಗಳನ್ನು ಮುಗಿಸುತ್ತೇನೆಂದು ಪ್ರಮಾಣ ಮಾಡಿಸಿ ಉತ್ತಮ ಆಹಾರದೊಂದಿಗೆ ಒಳ್ಳೆಯ ಅಭ್ಯಾಸವನ್ನು ಹೊಂದುವಂತೆ ಸಲಹೆ ನೀಡಿದರು. ಟೈಮ್ಸ್ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾದ ಎ ಬಿ ಸುರೇಂದ್ರ ಕುಮಾರ್ ಮಾತನಾಡುತ್ತಾ, ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣದ ಜೊತೆ ಜೊತೆಯಲ್ಲಿ ಉತ್ತಮ ಸಂಸ್ಕಾರವನ್ನು ಕಲಿಸಿಕೊಡುವುದು ಶಿಕ್ಷಣ ಸಂಸ್ಥೆಗಳ ಮೊದಲ ಕರ್ತವ್ಯವಾಗಿದೆ ಎಂದರು. ಈ ನಿಟ್ಟಿನಲ್ಲಿ ಟೈಮ್ಸ್ ಸಂಸ್ಥೆಯು ಮಕ್ಕಳಿಗೆ ಸಮಾಜಮುಖಿ ಕಾರ್ಯಗಳನ್ನು ಪರಿಚಯಿಸಲಾಗುತ್ತಿದೆ. ಮಗುವನ್ನು ಶಿಕ್ಷಣದ ಹಂತದಿಂದಲೇ ಉತ್ತಮ ನಡೆ ನುಡಿ ಕಲಿಸುವ ಮೂಲಕ ಸಮಾಜಕ್ಕೆ ಕೊಡುಗೆಯಾಗಿ ಪರಿವರ್ತಿಸುವ ಕಾರ್ಯವನ್ನು ಮಾಡುತ್ತಿರುವುದಾಗಿ ಹೇಳಿದರು. ವಿಶ್ವ ಯೋಗದ ಅಂಗವಾಗಿ ಶನಿವಾರದಂದು ನಡೆದ ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳಿಗೆ ಆರೋಗ್ಯಕರವಾದ ಯೋಗವನ್ನು ಕೆಲ ಸಮಯ ಕಲಿಸಿಕೊಟ್ಟರು.